ಇನ್ನ ಮೇಡಮ್, ನಿಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡೋದಾದ್ರೆ, ನೀವು ಹುಟ್ಟಿ ಬೆಳೆದಿದ್ದು, ನಿಮ್ಮ ಚೈಲ್ಡ್ಹುಡ್ ಬಗ್ಗೆ ಮಾತನಾಡೋದಾದ್ರೆ ಏನ್ ಹೇಳ್ತೀರಾ ಮೇಡಮ್? ಏನ್ ನೆನ್ಪು ಮಾಡ್ಕೊಳ್ತೀರಾ ಈ ಟೈಮಲ್ಲಿ?
ನಾನು ಹುಟ್ಟಿದ್ದು ಒಂದು ಹಳ್ಳಿಯಲ್ಲಿ, ಮಾರೇನಹಳ್ಳಿ. ಅವತ್ತಿನ ಕಾಲಕ್ಕೆ ಇದು ಬೆಂಗಳೂರಲ್ಲಿರೋ ಇವತ್ತು ಸಿಟಿ ಇದೆ. ಅವತ್ತಿನ ಕಾಲ ನನಗೀಗ ಐವತ್ತು ವರ್ಷ. ಐವತ್ತು ವರ್ಷ ಅಂದ್ರೆ ಹಳೆ ನೀನು ನೋಡಿದ್ರೆ ನಮ್ಮೂರು ಮಾರೇನಹಳ್ಳಿ, ನಮ್ಮ ಪಕ್ಕದಲ್ಲಿ ತಿಮ್ಮೇನಹಳ್ಳಿ, ಆ ಕಡೆ ಅತ್ತಗುಪ್ಪೆ, ಎದುರುಗಡೆ ವಾಸ್ ಹೊಸಳ್ಳಿ.
ಹ್ಮ್
ಇವತ್ತಿಗೂ ನಾವು ಊರ ಊರಬ್ಬ ಮಾಡ್ತೀವಿ. ನಮ್ ನಮ್ಮ ಊರುಗಳಲ್ಲಿ ಮಹೇಶ್ವರಮ್ಮ, ಹಳದಮ್ಮ ಇದ್ದಾಳೆ. ಎಲ್ಲವನ್ನ ಹಳ್ಳಿ ಜೀವನ ಹೆಂಗಿದೆ ಹಂಗಿದೆ. ನಾನು ಹಳ್ಳಿಯಲ್ಲಿ ಬೆಳೆದಂತ ಮಗಳು. ಎರಡನೇದು, ಹಳ್ಳಿ ಅಂದಾಗ ನೀನು ಎಲ್ರಿಗೂ ಮಗಳು, ನೀನ್ ಎಲ್ರೂ ಮನೆ ಮಗಳು.
ಹೌದು.
ಇವತ್ತು ನಮ್ಮ ಮೂರ್ ಊರೇನೆ ನಮ್ಮ ಮಗಳೊಬ್ಳು ಡಾಕ್ಟರ್ ಆಗಿದ್ದಾಳೆ, ನನ್ನ ಮಕ್ಕಳನ್ನು ಹಂಗೆ ಮಾಡ್ಬೇಕು.
ಹ್ಮ್
ನಮ್ ನಾಗಮ್ಮ ಡಾಕ್ಟರ್ ಆಗಿದ್ದಾಳೆ. ನಮ್ ನಾಗಮ್ಮ ಇವತ್ತು ನೋಡು ಎಲ್ಲಿ ಟಿವಿಲ್ ಬರ್ತಾಳೆ, ಏನೋ ಟಿವಿಲ್ ಬಂದ್ರೆ ಸಾಕಂತೆ ನಮ್ ಊರವರೆಲ್ಲ ಅಯ್ಯೋ ಅಯ್ಯೋ ನಮ್ ನಾಗಮ್ಮ ಬಂದ್ಲು, ನಮ್ ನಾಗಮ್ಮ ಬಂದ್ಲು ಅಂತ ಟಿವಿಯಲ್ಲಿ ನೋಡೋದು.
ನಾಗಮ್ಮ.
ಮಕ್ಳಿಗೆ ಹೇಳೋದು, ನೋಡು ನೀನ್ ನಮ್ ನಾಗಮ್ಮ ಆದಂಗ ಆಗ್ಬೇಕು ಅಂತ ಹೇಳೋದು.
ಸೊ ನೈಸ್. ಹ್ಮ್
ಇದಕ್ಕಿಂತ ಬೇಕಾ ನಿನ್ಗೆ? ನಿನ್ ಊರವರ ಆಶೀರ್ವಾದ ಇದೆಯಲ್ಲ. ಎರಡನೇದು ನನ್ನ ತಂದೆ. ಅವತ್ತಿನ ಕಾಲಕ್ಕೆ ಋತುಮತಿ ಆದ ನಂತರ ಮದುವೆ.
ಹ್ಮ್
ನಾನು ಅಂದ್ರೆ ಮೂವತ್ತೆಂಟು ವರ್ಷಗಳ ಹಿಂದೆ ಹೋದ್ರೆ ನೀನು ಅವತ್ತಿಗೂ ಅದೇ ಜೀವನ. ಋತುಮತಿ ಆಗಿ ಒಂದ್ ಮೂರ್ನಾಲ್ಕು ವರ್ಷ ಅಷ್ಟೇ ಮದುವೆ ಮಾಡ್ಬೇಕು. ಗಂಡ್ ಮದುವೆ ಮಾಡಿಲ್ಲ ಅಂದ್ರೆ ಕೇಳ್ತಾರೆ, ಏನು ಮಗಳು ದೊಡ್ಡವಳಾಗಿ ಮೈ ನೆರೆದು ಮೂರ್ನಾಲ್ಕು ವರ್ಷ ಆಯ್ತು, ಇನ್ನ ಮನೆ ಮಗಳನ್ನ ಇಟ್ಕೊಂಡಿದ್ಯಾ ಅಂತ.
ಇನ್ನೂ ಮದುವೆ ಮಾಡಿಲ್ಲ.
ಆದ್ರೆ ನಾನು ಯಾವಾಗ್ಲೂ ನನ್ನ ತಂದೆನ ನಾನು ಅಂಬೇಡ್ಕರ್ ಅಂತ ಕರಿತೀನಿ. ನಮ್ಮ ತಂದೆ ಇಲ್ಲ, ಇಪ್ಪತ್ತು ವರ್ಷ ಆಯ್ತು. ಆದ್ರೆ ನಮ್ಮಪ್ಪ ಮಾತ್ರ ನಮ್ಮ ತಾಯಿಗೆ ಹೇಳೋರು, ನನ್ನ ಮಗಳನ್ನು ಓದಿಸ್ತೀನಿ ನಾನು, ಅವಳ ಕಾಲ್ ಮೇಲೆ ಅವಳು ನಿಂತ್ಕೋಬೇಕು, ಯಾರ ಹತ್ರನೂ ಕೈ ಚಾಚಿ ದುಡ್ಡು ಬೇಡಬಾರ್ದು ಅವಳು, ಅವಳೇ ಹೇಳ್ಬೇಕು ನನ್ನ ಮಗಳು ನಾನು ಮದುವೆ ಆಗ್ತೀನಪ್ಪ ಅಂತ, ಅಲ್ಲಿವರೆಗೂ ಮದುವೆ ಮಾಡೋದಿಲ್ಲ ಅಂತ ಹೇಳಿದ್ರು. ನಮ್ಮ ತಂದೆ ನಾನು ಓದಿಸಿದ್ರು. ಆ ಊರಿಗೆ ನಾನು ಮೊದಲನೇ ವಿದ್ಯಾವಂತೆ ಆದೆ, ಮೊದಲನೇ ಡಾಕ್ಟರ್ ಆದೆ.
ಹ್ಮ್
ಆದ್ರೆ ಇಲ್ಲಿ ಬಂದು ಕುತ್ಕೊಂಡಿದ್ದವ್ರು ನೋಡ್ಲಿಲ್ಲ ಅಷ್ಟೆ. ಸೊ ತಂದೆ ತಾಯಿ ಮಗಳಿಗೆ ಶಿಕ್ಷಣ ಶಕ್ತಿ ಕೊಡ್ಬೇಕು. ಯಾಕಂದ್ರೆ ಎಷ್ಟೋ ಜನ ಮಹಿಳೆಯರು ನಮ್ಮ ಹತ್ರ ಬರ್ತಾರೆ, ಈ ಕಡೆ ಗಂಡ ಬಿಟ್ರೆ ಆ ಕಡೆ ಮನೆಯವರು ತವ್ರ ಮನೇನೂ ಬಿಟ್ಟು, ಗಂಡನೂ ಬಿಡ್ತಾನೆ, ತವ್ರ ಮನೆಯವರು ಸೇರ್ಸ್ಕೊಳ್ಳಲ್ಲ. ಆ ಹೆಣ್ಮಗಳಿಗೆ ಓದ್ಸೇ ಇರಲ್ಲ. ಒಂಬತ್ತನೇ ಕ್ಲಾಸು, ಹತ್ತನೇ ಕ್ಲಾಸು, ಇಲ್ಲ ಪಿ ಯು ಸಿ. ಆ ಮಗಳಿಗೆ ತನ್ನ ಬದುಕನ್ನ ಕಟ್ಕೊಳ್ಳೋದು ಹೆಂಗೆ ಅನ್ನೋದೇ ಗೊತ್ತಿರೋದಿಲ್ಲ. ನಡಿ ಮಧ್ಯೆ ನೀರಲ್ಲಿ ನಿಂತ್ಬಿಟ್ಟಿರ್ತಾಳೆ.
ಹ್ಮ್
ಇಲ್ಲ ಮುಳುಗಬೇಕು, ಇಲ್ಲ ಇವ್ರು ಯಾರು ಆಸರೆ ಆಗ್ಬೇಕು. ಈ ಬದುಕನ್ನ ಯಾವುದೇ ಮಗಳಿಗೆ ಕೊಡದೇ ಇರ್ಲಿ. ನನ್ನ ಈ ಮುಖಾಂತರ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ನನ್ನಪ್ಪ ನನಗೆ ವಿದ್ಯೆ ಕೊಟ್ರು, ನನಗ್ ಶಿಕ್ಷಣ ಕೊಟ್ರು, ನಂಗೆ ಶಕ್ತಿ ಕೊಟ್ರು. ನಾನಿವತ್ತು ನೂರಾರು ಹೆಣ್ಣು ಮಗಳ ಕಣ್ಣೀರು ಒರೆಸುವಂತ ಶಕ್ತಿ ನನಗೆ ಕೊಟ್ಟಿದ್ದಾರೆ, ನ್ಯಾಯ ಕೊಡಿಸುವಂತ ಶಕ್ತಿಯನ್ನ ಕೊಟ್ಟಿದ್ದಾರೆ.
ಆ ಥರ ನಮ್ಮ ಹೆಣ್ಮಕ್ಳನ್ನು ಮಾಡಿ ಮದುವೆ ಮಾಡಬೇಡಿ. ಇವತ್ತಿಗೂ ಒಂ ಎಷ್ಟೋ ಕಡೆ ಪೋಕ್ಸೋ ಕೇಸ್ಗಳಾಗ್ತಾ ಇದ್ದಾವೆ.
ಹೌದು.
ಹದಿನೆಂಟು ವರ್ಷದ ಕೆಳಗಡೆ ಇರೋ ಮಕ್ಕಳು ಒಂಬತ್ತನೇ ಕ್ಲಾಸು ಮದುವೆ. ನಮಗ್ ಗೊತ್ತೇ ಆಗೋದು, ಕಾನೂನು ಇದೆಯಪ್ಪ, ಕಾನೂನು ಸ್ಟ್ರಿಕ್ಟ್ ಆಗಿದೆ, ನಿಮ್ಮನ್ನ ಜೈಲೊಳಗೆ ಹಾಕ್ತಾರೆ, ಆದ್ರೂ ಮಾಡ್ತಾರೆ. ಏನವ್ವ ಮಾಡೋದು?
ಹ್ಮ್ ಮೇಡಮ್, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಿಮ್ ಪೇಜ್ ಫಾಲೋ ಮಾಡ್ತಾ ಇರ್ತೀವಿ, ಅಲ್ಲೂ ಕೂಡ ನಿಮ್ಮನ್ನ ಟ್ರೋಲ್ ಮಾಡ್ತಾ ಇರ್ತಾರೆ. ಈಗ ಎಲ್ಲಾದ್ರೂ ಒಂದ್ ಕಡೆ ಹೋಗ್ಬೇಕು ಅಂದ್ರೆ ಅವ್ರಿಗೆ ಸಾಂತ್ವನ ಹೇಳ್ಬೇಕು ಅಂದ್ರೆ ನೀವು ಅವ್ರನ್ನ ಅಪ್ಕೋಬೇಕು. ಚಿಕ್ಕ ಮಕ್ಕಳನ್ನ ಮೀಟ್ ಮಾಡಿದಾಗ ಆ ಒಂದು ಮುದ್ದು ಬಂದೇ ಬರುತ್ತೆ, ಅದನ್ನು ಕೂಡ ಟ್ರೋಲ್ ಮಾಡ್ತಾರೆ. ಅಂತವ್ರಿಗೆ ಏನ್ ಹೇಳ್ತೀರಾ ಮೇಡಮ್?
ಅಂಥವ್ರಿಗೆ ನಾನೇನು ಹೇಳಕ್ ಹೋಗಲ್ಲ. ಯಾಕೆಂದ್ರೆ ಮಹಿಳಾ ಆಯೋಗದ ಅಧ್ಯಕ್ಷೆಗೆ ಮುಂಚೆ ನಾನು ತಾಯಿ, ಒಂದು ಹೆಣ್ಣು. ಎರಡನೇದು ನಾನೊಬ್ಳು ಡಾಕ್ಟ್ರು. ಒಂದು ರೋಗಿಗೆ ಮೊದಲು ಚಿಕಿತ್ಸೆನೆ ನಾನಿದ್ದೀನಿ, ನಿಮ್ಗೇನೂ ಆಗೋದಿಲ್ಲ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳೋದೆ. ಆಮೇಲೆ ಅವರನ್ನ ಕಣ್ಣೀರು ಒರೆಸ್ಬಿಟ್ಟು ಅವರನ್ನ ತಪ್ಕೊಂಡಿದ ತಕ್ಷಣ, ಅಳಬೇಡವಾ, ನಾನಿದ್ದೀನಿ ನಿನ್ನ ಜೊತೆ, ನೀನು ಧೈರ್ಯವಾಗಿ ಹೋರಾಟ ಮಾಡ್ಬೇಕು ನೀನು ಅಂತ ಹೇಳಿದ ತಕ್ಷಣನೇ ಅವಳಿಗೆ ಎಲ್ಲೂ ಆಸರೆ ಇರಲ್ಲ. ನೀರಲ್ಲಿ ಮುಳುಗ್ತಾ ಇರೋರ್ಗೆ ಹುಲ್ಲು ಕಡ್ಡಿನೂ ಆಸರೆ ಅಂತೆ. ಹಾಗೆ ನಾನೊಬ್ಳು ತಾಯಿಯಾಗಿ ನನ್ನ ಮಗಳಿಗೆ ಹೇಳ್ತೀನಿ ನಾನು, ನೋಡವ್ವ ನಾನು ಇದೀನಿ ನಿನ್ ಜೊತೆ, ನೀನ್ ಫೈಟ್ ಮಾಡು, ನಿನಗೆ ಎಲ್ಲಿ ಏನ್ ಶಕ್ತಿ ತುಂಬಬೇಕು ನಾನು ತುಂಬ್ತೀನಿ ಅಂತ ಹೇಳಿ ಅವಳನ್ನ ಹತ್ಕೊಂಡು ಬಂದಿರ್ತಾಳಲ್ಲ, ಅವಳನ್ನ ತಪ್ಕೊಂಡಿದ ತಕ್ಷಣನೇ ಅವಳ ಅರ್ಧ ವಾಪಸ್ ಹೋಗ್ಬೇಕಾದ್ರೆ ಅವಳಿಗೆ ಯಾರೋ ಒಬ್ರು ನನಗೆ ಆಸರೆ ಇದ್ದಾರೆ ಅಂದ ತಕ್ಷಣನೇ ಅವಳಿಗೆ ಅವಳಿಗೆ ಅವಳ ಅರ್ಧ ಗಾಯ ವಾಸಿ ಆಗ್ಬಿಡತ್ತೆ.
ನನ್ ಜೊತೆ ಇದಾರೆ ಇವ್ರು.
ನಾನೊಬ್ಳು ಡಾಕ್ಟರ್ ಆಗಿ ನಂಗೆ ಗೊತ್ತಿದೆ ನನ್ನ ಮಕ್ಕಳನ್ನ ನಾನು ಹೆಂಗ್ ನೋಡ್ಕೋಬೇಕು ಅಂತ. ಯಾರು ಟ್ರೋಲ್ ಮಾಡಿದ್ರೆ ನನಗೇನು, I don't care.
Okay madam, ಒಂದ್ ಕಡೆ ರಾಜಕೀಯ ಜೀವನ, ಇನ್ನೊಂದ್ ಕಡೆ ನೀವು ವೃತ್ತಿಯಲ್ಲಿ ಡಾಕ್ಟರ್ ಇದ್ದೀರಿ, ಅದ್ರ ಜೊತೆಗೆ ಆಯೋಗವನ್ನು ಕೂಡ ನಡೆಸ್ತಾ ಇದ್ದೀರಾ, ರಾಜ್ಯದ ಎಲ್ಲಾ ಮಹಿಳೆಯರ ಮನಸ್ಸು ಗೆದ್ದಿದ್ದೀರಾ. ಇದಕ್ಕೆ ಸ್ಫೂರ್ತಿ, ಶಕ್ತಿ ಏನು ಮೇಡಮ್?
ಇದಕ್ಕೆ ಶಕ್ತಿ ಅಂದ್ರೆ ನಾನು ಹೆಣ್ಣಾಗಿ ಹುಟ್ಟಿರೋದು. ನಾನು ಹೆಣ್ಣು ಅನ್ನೋದೇ ನಂಗೆ ದೊಡ್ಡ ಶಕ್ತಿ. ಯಾಕೆ ಅಂದ್ರೆ ಹೆಣ್ಣು ಅನ್ನೋದು ಹೆಂಗ್ ಶಕ್ತಿ ಅಂತ ಹೇಳ್ತೀನಿ, ಇಲ್ದಿದ್ರೆ ಗಂಡಸ್ಗೆ ಕೊಟ್ಟಿರೋನು ದೇವ್ರು ಮಗು ಹುಟ್ಸಯ್ಯ ಅಂತ. ಯಾಕೆ ಹೆಣ್ಮಗಳು ಮಗು ಹುಟ್ಟಿಸ್ತಾಳೆ? ಆ ಮಗುವಿಗೆ ಜನನ ಕೊಡ್ಬೇಕಾದ್ರೆ ಸಾವನ್ನ ಗೆದ್ದು ಬರ್ತಾಳೆ. ಅಷ್ಟೊಂದು ತಡ್ಕೊಳ್ಳೋ ಶಕ್ತಿ ಅವಳಲ್ಲಿದೆ, ಆ ನೋವನ್ನ ತಡ್ಕೊಳ್ಳೋ ಶಕ್ತಿ, ಅದನ್ನ ಗೆದ್ದು ಬರ್ತಾಳೆ ಅವಳು. ಅದೇ ನನ್ನ ಶಕ್ತಿ ಸಹ. ನೀವು ಏನ್ ಬೇಕಾದ್ ಹೇಳ್ಕೊಂಡೋಗಿ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಹೋರಾಟ ಮಾಡೋದು ನನ್ನ ಊಟದಾಗೆ ಕೊಟ್ಟಿದ್ದಾರೆ ದೇವರು. ನಾನು ಹೆಣ್ಣು ಅನ್ನೋದೇ ನನ್ನ ದೊಡ್ಡ ಶಕ್ತಿ.